ಓಂ ಶ್ರೀ ರಾಘವೇಂದ್ರಾಯ ನಮಃ.
ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ಮಹಾರುದ್ರಾಯ. ಓಂ ನಮೋ ಭಗವತೆ ನೀಲಕಂಠಾಯ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೂರ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯ, ಒಳ್ಳೆಯ ಭಾಗ್ಯ ಸಂಪತ್ತನ್ನು ಕೊಟ್ಟು ಎಲ್ಲರ ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಹದಿನೈದನೇ ತಾರೀಕು ಬರ್ತಕ್ಕಂಥ ಮಹಾಶಿವರಾತ್ರಿ, ಶಿವರಾತ್ರಿಯ ವಿಶೇಷವಾಗಿರ್ತಕ್ಕಂಥ ದಿನ, ಮಹಾರುದ್ರದೇವರ ಯಾಮ ಯಾಮವು ಪೂಜೆಯನ್ನು ಮಾಡಿದರೆ ವಿಶೇಷವಾಗಿರ್ತಕ್ಕಂಥ ಫಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅದರಲ್ಲಿ ವಿಶೇಷವಾಗಿ ಅವರು ಪೂಜೆ ಮಾಡಿರ್ತಕ್ಕಂಥದ್ದು. ಶಿವರಾತ್ರಿಯ ದಿವಸ ಪ್ರತಿ ಯಾಮವನ್ನು ಪೂಜೆ ಮಾಡಿರ್ತಕ್ಕಂಥವರು ಅವರು ಮಹಾನುಭಾವರು ರುದ್ರದೇವರು. ಈಗಲೂ ಮಂತ್ರಾಲಯ ಕ್ಷೇತ್ರಕ್ಕೆ ಹೋದಾಗ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ರುದ್ರದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಇದೆ, ಶಿವನ ಸನ್ನಿಧಾನ ಇದೆ. ಈಗಲೂ ರಾಘವೇಂದ್ರ ಸ್ವಾಮಿಗಳು ರುದ್ರದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಏನಪ್ಪ ಅಂತಂದರೆ, ವಾಯು ಸಂಭೂತರು, ವೃದ್ಧಾ ಸಂಭೂತರು, ಶೇಷ ಸಂಭೂತರು, ಎಲ್ಲ ದೇವಾನು ದೇವತೆಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಕಲಿಯುಗದಲ್ಲಿ ವಿಶೇಷವಾಗಿ ರುದ್ರದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ, ಅದರಲ್ಲೂ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ವಿಶೇಷವಾಗಿರ್ತಕ್ಕಂಥ ಈ ಕಲಿಯುಗದಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ರುದ್ರದೇವರ ವಿಶೇಷ ಪೂಜೆಯನ್ನು ಮಾಡಿದರೆ ಏನು ಫಲ ಸಿಗುತ್ತೆ? ಶಿವನಿಗೆ ಮನಸ್ಸಿಗೆ ಅಭಿಮಾನಿ ದೇವತೆ ಆಗಿರ್ತಕ್ಕಂಥ ರುದ್ರದೇವರು ಶಿವರಾತ್ರಿಯ ದಿವಸ ಶಿವ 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 ಎನ್ನಿರೋ ಮಹಾರುದ್ರದೇವರ ಒಂದು ಯಾಗವನ್ನು ಮಾಡಿ ಮೂರು ಒಂದು ಯಾಮ ಮೂರು ಜ ಮೂರು ಯಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ. ಬೆಳಗ್ಗೆ ಆರರಿಂದ ಒಂಬತ್ತರ ತನಕ, ಒಂಬತ್ತರ ಮೇಲೆ ಹನ್ನೆರಡು ಗಂಟೆ ತನಕ, ಹನ್ನೆರಡರಿಂದ ವಿಶೇಷವಾಗಿ ಮೂರು ಗಂಟೆಯ ತನಕ, ಮೂರರಿಂದ ಆರರ ತನಕ, ಆರರಿಂದ ಒಂಬತ್ತು, ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಮೂರು, ಮೂರರಿಂದ ಆರು ಈ ಯಾಮವನ್ನು ಮಾಡಿದಾಗ ರುದ್ರದೇವರಿಗೆ ವಿಶೇಷವಾಗಿ ರುದ್ರ ಚಮಕ ಇದರಿಂದ ಅಭಿಷೇಕವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರೋಗ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ, ಈ ಆರೋಗ್ಯ ಸಮಸ್ಯೆಯನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ಮನಸ್ಸಿಗೆ ಅಭಿಮಾನಿ ದೇವತೆ ಆಗಿರ್ತಕ್ಕಂಥ ಮಹಾರುದ್ರದೇವರು. ಆ ರುದ್ರದೇವರ ಒಂದು ಸ್ಮರಣೆಯಿಂದ, ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಪೂಜೆಗಿಂತ, ಆ ಪೂಜೆಯ ಫಲದಿಂದ ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ, ರುಜ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಹೇಳ್ತಾರೆ ದಾಸರು ಹೇಳ್ತಾರೆ, ಶಿವದರುಷಣಯನಗಾಯಿತು ಕೇಳೆ, ಶಿವರಾತ್ರಿಯು ಜಾಗರಣೆ ಮಾಡಿರೋ, ಶಿವದರುಷಣ ಎನಗಾಯಿತು ಕೇಳೆ. ಆಡುತ್ತ ಪಾಡುತ್ತ ಕೇಳುತ್ತ ಬಸವನ ಆನಂದದಿಂದಲಿ ನಲಿದಾಡುತ್ತ ಶಿಖರವ ಕಂಡನು ಪುರಂದರ ವಿಠಲನ ಹರಿನಾರಾಯಣ ಎನ್ನುತ್ತಲೀ ಮಹಾರುದ್ರದೇವರನ್ನ ಸ್ಮರಣೆಯನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತಂತೆ. ವಾದಿರಾಜರು ವಿಶೇಷವಾಗಿ ರುದ್ರದೇವರನ್ನ ಪೂಜೆಯನ್ನು ಮಾಡಿದರು. ಆ ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಅದೇ ರೀತಿಯಾಗಿ ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ಶ್ರೀಪಾದರಾಜರು ಇವರೆಲ್ಲರೂ ಆ ರುದ್ರದೇವರನ್ನು ಪೂಜೆಯನ್ನು ಮಾಡತಕ್ಕಂಥವರಾಗ್ತಾರೆ. ಅದೇ ರೀತಿಯಾಗಿ ರುದ್ರದೇವರ ಈಶ್ವರನ ಪೂಜೆ ಯಾರು ಮಾಡ್ತೀರಾ? ಶಿವನನ್ನು ಯಾವಾಗ ಶಿವ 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 ಅಂತೀರಾ, ರುದ್ರದೇವರನ್ನು ಪೂಜೆಯನ್ನು ಮಾಡ್ತೀರಾ, ಅವ್ರಿಗೆ ಇರ್ತಕ್ಕಂಥ ರೋಜ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಭಾಗೀರಥಿ ಧರನೆ ಭವ ಭಯವ ಪರಿಹರಿಸೋ ಲೇಸಾಗಿ ನೀವೊಲಿದು ಸಂತತ ಸರ್ವದೇವಾ ಭಗವತ ಜನಪ್ರಿಯ ವಿಜಯ ವಿಠಲರೇಯ ಜಾಗು ಮಾಡದೆ ಭಜಿಪೆ ಭಾಗ್ಯವನ್ನೇ ಕೊಡು ಶಂಭೋ ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ. ರುದ್ರದೇವರು ನಾನಾ ರೀತಿಯಾಗಿ ಅವತಾರ ಮಾಡಿಬಿಟ್ಟರು. ಜಟಾಜೂಟರಾಗಿ ಅವತಾರ ಮಾಡಿದ್ದಾರೆ. ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವರಾಗಿದ್ದಾರೆ. ಇಂಥವೆಲ್ಲವನ್ನು ಕೊಡ್ತಕ್ಕಂಥ ರುದ್ರದೇವರೇ ಮನಸ್ಸಿಗೆ ಅಭಿಮಾನ ದೇವತೆಗಳು. ಎಲ್ಲ ರುದ್ರದೇವರ ಅನುಗ್ರಹ ಎಲ್ಲರಿಗೂ ಬೇಕು. ಪ್ರತಿಯೊಬ್ಬರು ಜೀವರಾಶಿಗಳು ರುದ್ರದೇವರ ಅನುಗ್ರಹ ಬೇಕು. ಆ ರುದ್ರದೇವರ ಅನುಗ್ರಹ ವಿಶೇಷವಾಗಿ ಆಗಬೇಕು ಅಂದರೆ ನಾವೆಲ್ಲರೂ ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಬೇಕು. ಆ ಪ್ರಾರ್ಥನೆ ಹೇಗಿರಬೇಕು ಅಂತಂದರೆ ಪ್ರತಿದಿನ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಹೇಗೆ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ನೀವೆಲ್ಲರೂ ಮಾಡ್ತಾ ಇದ್ದೀರಾ, ಅದೇ ರೀತಿಯಾಗಿ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ. ಇವತ್ತಿನ ದಿವಸ ನೀವು ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಬೇಕು ಅಂತಂದರೆ ಆ ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಬೇಕು, ವಾಯುದೇವರ ಅನುಗ್ರಹ ಬೇಕು. ವಾಯುದೇವರ ಅನುಗ್ರಹ ಆಯಿತು ಅಂದರೆ ರುದ್ರದೇವರ ಅನುಗ್ರಹ ಆಯಿತು ಅಂತ. ಆ ರುದ್ರದೇವರು ವಾಯುದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದಾಗ ಮಾತ್ರನೇ ನಮಗೆ ರಾಯರ ಮುಂದೆ ಹೋಗಿ ರಾಯರ ಹತ್ರ ವಿಶೇಷವಾಗಿ ಮಾತಾಡ್ತಕ್ಕಂಥ ಭಾಗ್ಯ ಎಲ್ಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದರೆ ಚಂಚಲ ಮನಸ್ಸೆಲ್ಲ ಚಂಚಲ ಮಾಡ್ತಕ್ಕಂಥವ್ರೆ ರುದ್ರದೇವರು. ಅಂತ ರುದ್ರದೇವರ ಸ್ಮರಣೆಯನ್ನು ಮಾಡಿದಾಗ, ಶಿವನ ಸ್ಮರಣೆಯನ್ನು ಮಾಡಿದಾಗ ನಿಮ್ಮ ಬದುಕಿನಲ್ಲಿ ವಿಶೇಷವಾಗಿ ಎಲ್ಲವೂ ಬದಲಾ ಬದಲಾವಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹೇಗೆ ಬದಲಾವಣೆ ಆಗುತ್ತೆ? ಈ ಶಿವರಾತ್ರಿ ವಿಶೇಷವಾಗಿ ಬಂದಿರತಕ್ಕಂಥ ದಿನ, ಅದರಲ್ಲೂ ವಿಶೇಷವಾಗಿ ಭಾನುವಾರನೇ ಶಿವರಾತ್ರಿ ಬಂದಿರೋದ್ರಿಂದ ಆ ಶಿವನ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲರಿಗೂ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಆ ಶಿವರಾತ್ರಿಯ ದಿನ ಜಾಗರಣೆ ಇದ್ದು ಮಾರನೇ ದಿವಸ ಸೋಮವಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅವತ್ತಿನ ದಿವಸ ರಥೋತ್ಸವಗಳನ್ನು ಮಾಡ್ತಾರೆ. ಆ ರಥದಲ್ಲಿ ವಿಶೇಷವಾಗಿ ರುದ್ರದೇವರು ಪಾರ್ವತಿ ಸಮೇತರಾಗಿರ್ತಕ್ಕಂಥ ಶಿವ ಕುಳಿತುಕೊಂಡು ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾನೆ. ಯಾಕೆ ಅಂದರೆ ಸೋಮವಾರನೇ ಬಂದಿರೋದ್ರಿಂದ ಆ ಸೋಮವಾರ ವಿಶೇಷವಾಗಿರ್ತಕ್ಕಂಥ ದಿನ ಆ ಶಿವರಾತ್ರಿ ಬಂದಿದೆ. ಆ ಶಿವರಾತ್ರಿ ದಿವಸ ಯಾರು ಜಾಗರಣೆ ಇದ್ದು ಬೆಳಗ್ಗೆ ಎದ್ದು ದೇವರ ಸ್ಮರಣೆಯನ್ನು ಮಾಡಿ, ಮಾರನೇ ದಿವಸ ಜಾಗರಣೆ ಇದ್ದು ಪ ಮಾರನೇ ದಿವಸ ಭಗವಂತನ ಸ್ಮರಣೆಯನ್ನು ಮಾಡಿ, ದೇವರ ಪೂಜೆಯನ್ನು ಮಾಡಿ, ಶಿವನ ಪೂಜೆಯನ್ನು ಮಾಡಿ ಯಾರು ಮಾಡ್ತೀರಾ ಅವರಿಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಯಾಕೆಂದರೆ ಭಗವಂತ ಯಮದೂತ ಬಂದು ಕರೆಯೋದೇ ಇಲ್ಲಂತೆ. ಇಂಥವೆಲ್ಲ ನೀವು ಮಾಡಿದಾಗ ಯಮದೂತರು ಬಂದು ನಮ್ಮನ್ನು ಮುಟ್ಟೋದೇ ಇಲ್ಲಂತೆ. ಆ ಯಮದೂತರು ಸೀದಾ ಇವರೆಲ್ಲ ಭಗವಂತನ ಭಕ್ತರು, ಇವರು ನಾನು ಮುಟ್ಟಕ್ಕಾಗಲ್ಲ ಅಂತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ರುದ್ರದೇವರ ಶಿವನ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಉಪವಾಸ ಇರಬೇಕು. ನೈವೇದ್ಯಕ್ಕೋಸ್ಕರವಾಗಿ ಅವಲಕ್ಕಿ ಎಲ್ಲವನ್ನು ಮಾಡಬಹುದು. ಇಲ್ಲವಾದರೆ ನೀರು, ಅಭಿಷೇಕದಲ್ಲಿ ಹಾಲು, ಇಂಥವೆಲ್ಲವನ್ನ ಆ ಭಗವಂತನಿಗೆ ಅಭಿಷೇಕವನ್ನು ಮಾಡಿದಾಗ, ಅದನ್ನು ಸ್ವೀಕಾರವನ್ನು ಮಾಡಿದಾಗ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲ, ವಿಶೇಷವಾಗಿರ್ತಕ್ಕಂಥ ಮುಕ್ತಿ, ವಿಶೇಷವಾಗಿರ್ತಕ್ಕಂಥ ಭಕ್ತಿ ಇವೆಲ್ಲವೂ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ರುದ್ರದೇವರ ಸ್ಮರಣೆಯನ್ನು ಮಾಡಿದಾಗ ಅದಕ್ಕೋಸ್ಕರ ದಾಸರು ಹೇಳ್ತಾರೆ, ಓಂ ಶಂಭವೇ ನಮಃ, ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ರುದ್ರದೇವರನ್ನ ಈ ಚಮಕ, ರುದ್ರ ಇವೆಲ್ಲದಿಂದ ನಿಮಗೆ ಬರೋದೇ ಇಲ್ಲ, ಯಾವುದೂ ಬರೋದೇ ಇಲ್ಲ ಅಂದಾಗ ನಿಮ್ಮ ಮನೆಯಲ್ಲಿ ಒಂದು ಮೊಬೈಲ್ ಇರುತ್ತೆ, ಆ ರುದ್ರವನ್ನು ಹಾಕಿ ಕೇಳಿ ಅದರಿಂದ ಮೋಕ್ಷ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಲ್ಲವಾದರೆ ಶಿವ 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 ಅಂದರೆ ಸಾಕಂತೆ, ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು, ಇಂಥ ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹದಿಂದ ಶಿವನ ಅನುಗ್ರಹ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಇಂಥ ಶಿವರಾತ್ರಿಯ ದಿವಸ ಶಿವನ ಅನುಗ್ರಹ ಅದು ಭಾನುವಾರನೇ ಬಂದಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ದಿನ ಸೋಮವಾರ ವಿಶೇಷವಾಗಿ ರುದ್ರದೇವರ ಶಿವನ ಒಂದು ರಥೋತ್ಸವ ಆಗುತ್ತೆ, ಶಿವ ಪಾರ್ವತಿಯ ರಥೋತ್ಸವ ಆಗುತ್ತದೆ. ಬಹಳ ವಿಶೇಷವಾಗಿ ಎಲ್ಲರಿಗೂ ಆ ರುದ್ರದೇವರು ಮನಸ್ಸಿಗೆ ಅಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ಎಲ್ಲರನ್ನೂ ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯ, ಒಳ್ಳೆ ಭಾಗ್ಯ ಸಂಪತ್ತನ್ನು ಕೊಟ್ಟು ಅವರವರ ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।